Hi friends, welcome back to our Black ಮಣ್ಣು YouTube channel. ನಾನಿವತ್ತು ಒಂದು ಹೊಸ ವಿಡಿಯೋ ತಂದು ಬಂದೀನಿ. ಏನಪ್ಪ ಅಂತಂದ್ರೆ, ಬರೀ 50 ರೂಪಾಯಲ್ಲಿ ಒಂದು ಮನೆಯಲ್ಲಿ ನಾವೇ ಪ್ರಾಜೆಕ್ಟರ್ನ ರೆಡಿ ಮಾಡ್ಬೋದಂದ್ರೆ ನೀವು ನಂಬ್ತೀರಾ? ಇಲ್ಲ. ಅದನ್ನ ಮಾಡಿ ನಾನೀಗ ತೋರಿಸ್ತೇನೆ. ನಾವು ದಿನನಿತ್ಯ ಯೂಸ್ ಮಾಡುವ, ಅಂದ್ರೆ ಡೈಲಿ ಲೈಫ್ನಲ್ಲಿ ಯೂಸ್ ಮಾಡ್ತೀವಲ್ಲ, ಅವನ್ನೇ ಯೂಸ್ ಮಾಡಿಕೊಂಡು ನಾನೊಂದು 50 ರುಪೀಸ್ನಲ್ಲಿಯೇ ಒಂದು ಮಿನಿ ಪ್ರಾಜೆಕ್ಟರ್ನ ರೆಡಿ ಮಾಡ್ತಾ ಇದ್ದೀನಿ. ನಮಗೆ ಪ್ರಾಜೆಕ್ಟರ್ ಮಾಡೋಕ್ಕೆ ಒಂದು ಬಾಕ್ಸ್ ಬೇಕಾಗುತ್ತದೆ. ನಾನು ಆಯಿಲ್ ಅಂದ್ರೆ ರುಚಿಗೋಲ್ಡ್ ಆಯಿಲ್ ಇರುತ್ತಲ್ಲ, ಆ ಬಾಕ್ಸ್ ನ ತೆಗೆದುಕೊಂಡಿದ್ದೇನೆ. ಬೇರೆ ಎಕ್ಸ್ಪೆರಿಮೆಂಟ್ಗೆ ನಾನು ಈ ರೀತಿ ಕಟ್ ಮಾಡಿಕೊಂಡು ಇಲ್ಲಿ ಹಚ್ಕೊಂಡಿದ್ದೇನೆ ಅಷ್ಟೇ. ಇದು ಹೀಗೆ ಇದ್ರೆ ಹಿಂಗ್ ಮಾಡ್ಕೊಂಡ್ರು ನಡೀತೈತಿ, ಇಲ್ಲ ಈ ಕಡೆ ಇರ್ತತಲ್ಲ, ಈ ಕಡೆ ಒಂದು ಈ ಕಡೆ ಒಂದು ಕ್ಲೋಸ್ ಮಾಡೋದಕ್ಕೆ ಹಾಗಿದ್ರು ಓಕೆ ನಡೀತೈತಿ. ಇದ್ರ ಜೊತೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕಂತಂದ್ರೆ ಒಂದು ಪ್ಲಾಸ್ಟರ್ ಬೇಕಾಗತ್ತೆ, ಒಂದು ಕಟರ್ ಬೇಕಾಗತ್ತೆ, ಒಂದು ಸೀಜರ್ ಕೂಡ ಬೇಕಾಗತ್ತೆ, ಒಂದು ಮೊಬೈಲ್ ಸ್ಟ್ಯಾಂಡ್ ಬೇಕೇ ಬೇಕು. ಅಂದ್ರೆ ಯಾವ್ದಿದ್ರು ನಡೀತೈತಿ, ಬಟ್ ಮೊಬೈಲ್ ಸ್ಟ್ಯಾಂಡ್ ಇಲ್ಲ ಅಂತಂದ್ರೆ ನಿಮ್ಮ ಹತ್ರ ನಮ್ಮ ಚಾನಲ್ ಅಲ್ಲಿ ಮೊಬೈಲ್ ಸ್ಟ್ಯಾಂಡ್ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನ ಈಗ ಚೆಕ್ ಮಾಡಿರಿ. ಅದ್ರ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇವುಗಳ ಜೊತೆ ನಾವು ಫುಡ್ ನ ಸ್ಟೋರ್ ಮಾಡೋದಕ್ಕೆ ಯೂಸ್ ಮಾಡ್ತೀವಲ್ಲ ಪೇಪರ್, ಸಿಲ್ವರ್ ಪೇಪರ್, ನಮಗೆ ಸಿಲ್ವರ್ ಪೇಪರ್ ಬೇಕಾಗುತ್ತದೆ. ಈ ಲೈಟಿಂಗ್ಸ್ ಅನ್ನೋದನ್ನ, ಅಂದ್ರೆ ಮೊಬೈಲ್ ಲೈಟಿಂಗ್ಸ್ ಇರುತ್ತಲ್ಲ, ಅದು ಎರಡರಷ್ಟು ಮಾಡುತ್ತೆ, ಅಂದ್ರೆ ಸ್ವಲ್ಪ ಹೆಚ್ಚಿಗೆ ಮಾಡುತ್ತೆ ಲೈಟಿಂಗ್ಸ್ ಅನ್ನೋದು. ಅದಕ್ಕೆ ನಮಗೆ ಸಿಲ್ವರ್ ಪೇಪರ್ ಬೇಕಾಗುತ್ತದೆ. ನಮಗೆ ಯಾವ ಪೈಪ್ ಆದ್ರೂ ನಡೆಯುತ್ತೆ, ನಮಗೆ ಒಂದು PVC pipe ಬೇಕಾಗುತ್ತೆ. ಇವು ಎಲ್ಲವುಗಳಕ್ಕಿಂತನೂ ಮೇನ್ ಏನಂದ್ರೆ ನಮಗೆ ಲೆನ್ಸ್, magnifying lens. ಇದನ್ನ ಕನ್ನಡದಲ್ಲಿ ಭೂತ್ಗನ್ನಡಿ ಅಂತ ಕರೀತಾರೆ. ಇದು ಎಲ್ಲರ ಮನೆಯಲ್ಲಿ ಇರ್ತತಿ. ಯಾಕಂದ್ರೆ ನಾವು ಒಂದು ಜಾಮಿಟ್ರಿ ಬಾಕ್ಸ್ ತಗೊಂಡ್ರೆ, compass box, geometry box ತಗೊಂಡ್ರೆ ಅದರೊಳಗಡೆ ಒಂದು ಮ್ಯಾಗ್ನಿಫೈ ಲೆನ್ಸ್ ಕೊಟ್ಟಿರ್ತಾರೆ. ಈಗ ಇವೆಲ್ಲ ಎಕ್ವಿಪ್ಮೆಂಟ್ಸ್ ತಗೊಂಡಾಯ್ತು, ಈಗ ಸೆಟಪ್ ಮಾಡಿಕೊಳ್ಳೋಣ. ಈಗ ನಾನು ಈ ಮ್ಯಾಗ್ನಿಫೈ ಲೆನ್ಸ್ ಇದೆಯಲ್ಲ, ಈ ಮ್ಯಾಗ್ನಿಫೈಯಿಂಗ್ ಲೆನ್ಸ್ ತಗೊಂಡು ಇಲ್ಲಿ ಸೆಂಟರ್ಗೆ ಇಟ್ಕೊಂಡು
ಮಾರ್ಕ್ ಮಾಡಿಕೊಳ್ಳುತ್ತೇನೆ.
ಮಾರ್ಕ್ ಮಾಡ್ಕೊಂಡ್ವಲ್ವಾ, ಇದನ್ನ ಈಗ ಕಟ್ ಮಾಡಿಕೊಳ್ತೇನೆ. ಇದನ್ನ ಈಗ ಕಟರ್ ತೆಗೆದುಕೊಂಡು ಕಟ್ ಮಾಡ್ತೇನೆ. ಇದನ್ನ ಈಗ ಎಷ್ಟು ಅಂದ್ರೆ ಎಮ್ಸಿಲ್ ಇದ್ರೆ ಎಮ್ಸಿಲ್ನ ಹಚ್ಚಿ ಬಿಡ್ರಿ ಸುತ್ತೂರ. ಮತ್ತೆ ಲೆನ್ಸಿಗೆ ಒಳಗಡೆ ಹೋಗ್ಬಾರ್ದು, ಲೆನ್ಸ್ ಹೊರಗಡೆನೆ ಹಚ್ಬೇಕಿದ್ನ. ಈ ರೀತಿ ಗ್ಲೂ ಹಾಕೊಂಡಿದ್ದೀನಿ, ಹಾಟ್ ಗ್ಲೂ. ಹೇಗನಾಗ್ಲಿ ಸೇಫ್ಟಿಗೆ ಇದು ಪ್ಲಾಸ್ಟರ್ ಹಾಕೋದೇ ಬೆಟರ್ ಇದೆ, ಯಾಕಂದ್ರೆ ಈ ಲೆನ್ಸ್ ಉದುರೋ ಚಾನ್ಸಸ್ ಇರ್ತೈತಿ. ಎಮ್ಸಿಲ್ ಹಚ್ಚಿದ್ರೆ ಉದ್ರಲ್ಲ, ಬಟ್ ಇದನ್ನ ಹಂಗೆ ಕೈ ಬಿಟ್ರೆ ಉದುರೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಪ್ಲಾಸ್ಟರ್ ಹಾಕಿ ಕ್ಲೋಸ್ ಮಾಡ್ತೀನಿ ಇದನ್ನ.
It's not a game, it's a rage thing.
Next process ಏನಪ್ಪಾ ಅಂತಂದ್ರೆ, ಈ ಸಿಲ್ವರ್ ಪೇಪರ್ನ ಇಲ್ಲಿ ಮತ್ತೆ ಒಳಗಡೆ ಎಲ್ಲ ಕಡೆಗೆ ಕೂಡ ಕವರ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಈ ಪೈಪ್ ತೂರ ಅಷ್ಟು ಇದಕ್ಕೆ ಹೋಲ್ ಮಾಡಿಕೊಳ್ಬೇಕು. ಮೊಬೈಲ್ ಸ್ಟ್ಯಾಂಡ್ ಇದ್ರೊಳಗಡೆ ಇಡಕ್ಕಿಂತ ಮುಂಚೆ ನಾವು ಇದಕ್ಕೆ ಸಿಲ್ವರ್ ಫಾಯಿಲ್ ಹಚ್ಬೇಕು. ಸಿಲ್ವರ್ ಪೇಪರ್, ಈ ಸಿಲ್ವರ್ ಪೇಪರ್ನ ಎಲ್ಲ ಕಡೆ ಹಚ್ಬೇಕು. ನಾನೀಗ ಹಚ್ತೀನಿ ಫಾಸ್ಟ್ ಮೋಷನ್ ಅಲ್ಲಿ. ನೀವು ನಾನೀಗ ಇದನ್ನ ಸಿಲ್ವರ್ ಫಾಯಿಲ್ ಎಲ್ಲ ಕಡೆಗೆ ಹಚ್ಕೊಂಡಿದ್ದೀನಿ. ಅಂದ್ರೆ ಎಲ್ಲ ಕಡೆಗೆಲ್ಲ ಒಳಗಡೆ ಎಲ್ಲ ಕಡೆಗೆ ಹಚ್ಕೊಂಡಿದ್ದೀನಿ, ಹೊರಗಡೆ ಹಚ್ಚಿಲ್ಲ. ನೋಡ್ರಿ ಇಲ್ಲಿ ನೀವೇ ಹೋಲ್ ಮಾಡ್ಕೊಂಡಿದ್ವಲ್ಲ PVC ಪೈಪಿಗೆ ಮತ್ತೆ ಈ ಮ್ಯಾಗ್ನಿಫೈ ಲೆನ್ಸಿಗೆ, ಇಲ್ಲಿ ಸಿಲ್ವರ್ ಫಾಯಿಲ್ ಕವರ್ ಆಗಿದೆ.
ಅದನ್ನ ನಾವಿವಾಗ ಕ್ಲೀನಾಗಿ ತಕ್ಕೊಳ್ಬೇಕು. ಮತ್ತೆ ಮ್ಯಾಗ್ನಿಫೈ ಲೆನ್ಸಿಗೆ ಸ್ಕ್ರ್ಯಾಚ್ ಮಾಡೋದಕ್ಕೆ ಹೋಗ್ಬೇಡಿ. ಈಗ ನೋಡಿರಿ, ನಾನಿಲ್ಲಿ ಇದನ್ನ ಕ್ಲೀನಾಗಿ ತಕೊಂಡಿದ್ದೇನೆ ಸಿಲ್ವರ್ ಫಾಯಿಲ್ನ. ಇದರೊಳಗಡೆ ಮೊಬೈಲ್ ಸ್ಟ್ಯಾಂಡ್ ಇಟ್ಟು ಈ PVC ಪೈಪ್ನ ಅಟ್ಯಾಚ್ ಮಾಡಿಬಿಡೋದಷ್ಟೇ. ಈ PVC pipe ಯಾಕೆ ಅಟ್ಯಾಚ್ ಮಾಡಿದೆ ಅಂತಂತಂದ್ರೆ ಸ್ವಲ್ಪ ಬ್ಲರ್ ಇದ್ರೂ ಕೂಡ ಜೂಮ್ ಇನ್ ಜೂಮ್ ಔಟ್ ಮಾಡ್ಬೋದು. ಅದಕ್ಕೆ ನಾನು ಈ PVC ಪೈಪ್ನ ಹಾಕಿರೋದು. ಇದನ್ನ ಚೆಕ್ ಮಾಡೋಣ ಬರ್ರಿ. ಇದಕ್ಕಿಂತ ಮುಂಚೆ ಸ್ಕ್ರೀನ್ ರೆಡಿ ಮಾಡ್ಕೊಳ್ಬೇಕು. ಸ್ಕ್ರೀನ್ ರೆಡಿ ಮಾಡ್ಕೊಳ್ಳೋದಂತಂದ್ರೆ ನಾನು ಗೋಡೆಗೆ ಮೇಲೆ ಬಿಟ್ಟೆ ಫಸ್ಟ್ ಟ್ರಯಲ್ ಅಲ್ಲಿ, ಬಟ್ ಅದು ವರ್ಕ್ ಆಗ್ಲಿಲ್ಲ. ವರ್ಕ್ ಆಗುತ್ತೆ, ಬಟ್ ಅಷ್ಟಕ್ಕೊಂದು ಕ್ಲೀನಾಗಿ ಕಾಣೋದಿಲ್ಲ. ಅದಕ್ಕೆ ನಾನು ಜೆರಾಕ್ಸ್ ಪೇಪರ್ ತೆಗೆದುಕೊಂಡು ಒಂದು ಸ್ಕ್ರೀನ್ ರೆಡಿ ಮಾಡಿದ್ದೇನೆ. ನಾನು ಈ ರೀತಿ ಜೆರಾಕ್ಸ್ ಪೇಪರ್ ತೆಗೆದುಕೊಂಡು A4 sheet ತಗೊಂಡು ಹೀಗೆ ಒಂದು ಸ್ಕ್ರೀನ್ನ ರೆಡಿ ಮಾಡಿಕೊಂಡಿದ್ದೇನೆ. ಫೈನಲಿ ರೆಡಿ ಆಯಿತು ನಮ್ಮ ಮಿನಿ projector. ಇದರೊಳಗಡೆ ಆಲ್ರೆಡಿ ಮೊಬೈಲ್ ಸ್ಟ್ಯಾಂಡ್ ಇಟ್ಟಿದ್ದೇನೆ. ನಾನು ಇದರೊಳಗಡೆ ಆಲ್ರೆಡಿ ಮೊಬೈಲ್ ಸ್ಟ್ಯಾಂಡ್ ಕೂಡ ಇಟ್ಟಿದ್ದೇನೆ, ನೀವೇ ನೋಡಿರಿ. ಈ PVC pipe ಏಕೆಂದ್ರೆ ಸ್ವಲ್ಪ ಬ್ಲರ್ ಬಂದ್ರೆ ಜೂಮ್ ಇನ್ ಜೂಮ್ ಔಟ್ ಮಾಡೋದಕ್ಕೆ ನಾನು ಈ PVC pipe ಇದರೊಳಗಡೆ ಹಾಕಿರೋದು. ಈಗ ಇದನ್ನ ಟೆಸ್ಟ್ ಮಾಡೋಣ. ನೀವು ಆಲ್ರೆಡಿ ನೋಡಿದಿರಿ ನಾನು ಸ್ಕ್ರೀನ್ ಯಾವ ರೀತಿ ರೆಡಿ ಮಾಡಿದ್ದೇನೆ ಅಂತ. ಇದನ್ನ ಚೆಕ್ ಮಾಡೋಣ ಬರ್ರಿ. ಬಾಕ್ಸ್ ಒಳಗಡೆ ಫೋನ್ ಇಡಬೇಕಾದ್ರೆ ಆಗ ಫುಲ್ಲು ಬ್ರೈಟ್ನೆಸ್ ಇಡಬೇಕು. ಫುಲ್ ಬ್ರೈಟ್ನೆಸ್ ಇಟ್ಟರೆ ಇಮೇಜ್ ಅನ್ನೋದು ಕ್ಲೀನ್ ಆಗಿ ಬರುತ್ತೆ. ಈ ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಎಷ್ಟು ಕ್ಲೀನ್ ಆಗಿರುತ್ತೋ ಅಷ್ಟು ಕ್ಲೀನ್ ಆಗಿ ಇಮೇಜ್ ಅನ್ನೋದು ಔಟ್ಪುಟ್ ಆಗುತ್ತೆ.
ಬಾಂಬ್ನ ಯೂಸ್ ಮಾಡೋದಕ್ಕೆ ಒಂದು ತೆಂಗಿನಕಾಯಿ ತಂದಿದ್ದೀನಿ, ಮತ್ತೆ ನಾನು ಉಳ್ಕಿದ್ದು ಅಟಮ್ ಬಾಂಬ್ನ ತಂದಿದ್ದೀನಿ. ಇವಾಗ ಇದಕ್ಕೆ ಒಂದೊಂದೇ ಹಚ್ಚಿ
ಇದು ನಮ್ಮ ಚಾನಲ್ ಇರುವ ಒಂದು ವಿಡಿಯೋ.
ಈಗ ನಾವು ನಿಮಗೆ ಒಂದು ಸ್ಯಾಂಪಲ್ ತೋರಿಸ್ತೀವಿ. ಅಂದ್ರೆ ಒಂದು ಅಟಮ್ ಬಾಂಬ್ನ ಹಚ್ಚಿದ್ರೆ ಎಷ್ಟು ಪವರ್ ಇರುತ್ತೆ, ಅಂದ್ರೆ ಎಷ್ಟು ಮಟ್ಟಿಗೆ ಬ್ಲಾಸ್ಟ್ ಆಗುತ್ತೆ ಅಂತ ನಾನಿವಾಗ ನಿಮಗೆ ತೋರಿಸ್ತೀನಿ.
ನೋಡಿರಲ್ಲ, ಈ projector ಬರೀ 50 ರೂಪಾಯಿಯಲ್ಲಿ ಹೇಗೆ ರೆಡಿ ಮಾಡ್ಬೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Thank you for watching.